ಇಲ್ಲಿ ನೋಡಿ, ಆನೆಗೆ ಫ್ರೂಟ್ಸು ಮತ್ತು ಫ್ರೂಟ್ಸ್ ಅಂದರೆ ಬನಾನ ಮಾತ್ರ. ಜಾಸ್ತಿಯಾಗಿ ಟೆಂಪಲಲ್ಲಿ ಹಣ್ಣು ಕಾಯಿದ್ದು ಬನಾನ ಇರ್ತದಲ್ಲ, ಬಾಳೆಹಣ್ಣು, ಅದನ್ನೇ ಕೊಡ್ತಿದ್ದಾರೆ. ಮತ್ತು ಹಣ ಕೂಡ ಕೊಡ್ತಿದ್ದಾರೆ. ಹಣವನ್ನು ಮಾವುತನಿಗೆ ಕೊಡ್ತದೆ, ಬಾಳೆಹಣ್ಣು ಕೊಟ್ಟರೆ ತಿಂತದೆ. ಅದು ಹೇಗೆ ಇಟ್ಕೊಳ್ತದೆ ನೋಡಿ. ಹಣವನ್ನು ಅವನಿಗೆ ಕೊಡ್ತದೆ, ಬಾಳೆಹಣ್ಣು ಇಟ್ಟರೆ ಮಾತ್ರ ಬಾಯಿಗೆ ಇಟ್ಕೊಳ್ತದೆ. ಮತ್ತು ಕೊಟ್ಟವರಿಗೆಲ್ಲ ಆಶೀರ್ವಾದ ಮಾಡ್ತದೆ ನೋಡಿ. ಕೆಲವರಿಗೆಲ್ಲ ಹೆದರಿಕೆ ಆಗ್ತದೆ.
ಪ್ಲೇಯರ್.
ಈಗ ನಾನು ಕೊಟ್ಟೆ ನೋಡಿ ಬಾಳೆಹಣ್ಣು. ನನಗೆ ಆಶೀರ್ವಾದವೇ ಮಾಡಲಿಲ್ಲ ಅದು ನೋಡಿ. ಯಾಕೆ ಸಿಟ್ಟುಂಟ ಏನು ಗೊತ್ತಿಲ್ಲ. ಖಾಲಿ ವೀಡಿಯೋ ಮಾಡಲಿಕ್ಕೆ ಇವಳು ಕೊಟ್ಟಿದ್ದಾಳೆ ಅಂತ ಎಣಿಸ್ತದೆ ಏನು. ನೋಡಿ, ಆಶೀರ್ವಾದ ಮಾಡಲೇ ಇಲ್ಲ ನನಗೆ. ತುಂಬ ಹೊತ್ತು ನಿಂತೆ, ಮಾಡಲೇ ಇಲ್ಲ. ಮತ್ತು ನೋಡಿ, ಪುನಃ ಬ್ಯಾಗಲ್ಲಿ ಒಂದು ಪುನೊಂದಿತ್ತು ಬ್ಯಾಗಲ್ಲಿ, ಹಣ್ಣು ಕಾಯಿ ಮಾಡಿದ್ದು ಬಾಳೆಹಣ್ಣು ಇತ್ತಲ್ಲ, ಅದನ್ನು ಪುನೊಂದು ತೆಗೆದೆ, ಇನ್ನೊಂದು ಕೊಡ್ತೇನಂತ ನೋಡಿ. ಅದರಲ್ಲೇನೋ ಟಿಶ್ಯೂ ಪೇಪರ್ ಇತ್ತು, ಅದನ್ನು ತೆಗೆದು ಕೊಟ್ಟೆ ನೋಡಿ. ನೋಡಿ, ಈಗ ಆಶೀರ್ವಾದ ಮಾಡಿದ್ದು. ವಿಡಿಯೋ ಮಾಡೋದು ಕೂಡ ನೋಡ್ತಾ ಇರ್ತದಲ್ಲ ಅದು, ಅದಕ್ಕೆ ಸಿಟ್ಟೇನು.